ಸಭ್ಯವನ್ನೇ ನಮಸ್ಕಾರ. ಈ ವಿಡಿಯೋ ಜೋಡಣೆ एक ಮನವಿ ಲಿಂಕ್ ಕರೇಸ ತೈ तुम्ही ಸ್ಕ್ರೀನ್ಶಾಟ್ ಕಾಳುವ. ಅದಕ್ಕಾಕ ಮನುಷ್ಯ ಬಾಕತ್ರ ಈ ಮಧ್ಯೆ ಜರ ಆ್ಯಡ್ आणि जरा रिमूव्ह करले कना यही मनवी सरकारना नॉलेज लिखनो, सरकारना गमनನ लिखनव आणि ये जिल्हा नाही बाकतर राज्य ಮಟ್ಟನು S S K ಟ್ರಸ್ಟ್ನ ಲೆಟರ್ ಹೆಡ್ मध्ये ಪ್ರಿಂಟ್ ಹಿಕನ सरकारने पोचाकत्र लई best, one of the best. कसा बाकतर आता ताई ना यूज होशीना, बट फ्युचर मध्ये लई चोगट यूज होसा. कसा बाकतर खेडामध्ये असणारा आणि तालुका प्लेस मध्ये असणारा आई सावजी कवान होल्डिंग्स ती कोणे ತೊಂದರೆ ಹೆಸಸ ತವನೆ ಲೈ ಹೆಲ್ಪ್ಫುಲ್ ಹೊಸ. ಕವಾಂಬಿ ಕಾನೂನ ಕಾನೂನು ರೀತಿ ಗೇಮ್ ಬರ್ತಿ ಮಾತ್ರ ಹಮ್ನೆ ಗೆಲುವು ಮೇಳನ್ ಸಾಧ್ಯ ಶೇಕವಾನು ವಿಚಾರ हवे मनवी लिंक करेस ವಿಡಿಯೋನ ತೈ ಸ್ಕ್ರೀನ್ಶಾಟ್ ಖಾಳ್ಯೋ. ಖಾಳಿಕನ್ ತುಮ್ನೆ ಆಡ್ और रिमूव जरा ऍड तर करो, जरा रिमूव तर करो. तुमने ಹಿನ್ನೆಲೆ ಕಾತರ ದೇನು ಕಾಂತೋಷ ಬಗತ ತೈ ಮನವಿ ಮಧ್ಯೆ ಹಿನ್ನೆಲೆ ಲಿಕ್ಕಿಕನ ಐ ಸರ್ಕಾರನ ಗಮನನೆ ಅರ್ಜೆಂಟ್ ಲೀಕ್ तर ಲೈ ಚುಗಟ ಇಮಿಡಿಯೇಟ್ ಅತಾನ ತಾಸಸ್ ಲೀಕ್ ನೇಬಾಕತರ ಅಧಿವೇಶನ ಚಲಿಸ ಬೆಳಗಾವ್ मध्ये. ಸೊ ತೈ ಸಾಧ್ಯ ಹೇಬಾಕತರ ಅಧಿವೇಶನ मध्ये ಆಶಿ ಬಿ आता उदाहरणे बोललो बाका तर नारायण साहेब भांडगेंत सावने हमी ताई सरकारನ ಗಮನ ಲಯನು एक एक ಕಾಪಿ ನಾರಾಯಣ ಸಾಹೇಬ್ ಭಾಂಡಿಗೆಂತವನೆ ದೀಕನ ಕತ್ರ ಪೋಚಾಡಿಕನ ತವನೆ ಫೋನ್ मध्ये ಪ್ರೆಷರ್ ಲಯಬಾಕತ್ರ I com success ಹೋಗತ್ತಸ. ಇನ್ನು ಇಂಪ್ಯಾಕ್ಟ್ आता ಹೋಗಿ की ಗೊತ್ತ नाही, ಬಟ್ ಫ್ಯೂಚರ್ मध्ये ಲೈ ಚುಗಟ್ ಇಂಪ್ಯಾಕ್ಟ್ ಹೋಗಿ बोलतो. राम राम.